ಬೆಂಗಳೂರು ನಾಗರಬಾವಿ ಎರಡನೇ ಹಂತದಲ್ಲಿರುವ ಬೈಟು ಕಾಫಿ ಸರ್ಕಲ್ ಬಳಿ ಹಾಗೂ ನಾಗರಬಾವಿ ಕ್ಲಬ್ನಲ್ಲಿ ಸಮಾಜ ಸೇವಕರು ಹಾಗೂ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಡಾಕ್ಟರ್ ಕೆ ಎನ್ ರಘು ಗೌಡ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು, ಸ್ನೇಹಿತರು ಮುಖಾಂತರ ಅದ್ದೂರಿಯಾಗಿ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಡಾಕ್ಟರ್ ಕೆ ಎನ್ ರಘು ಗೌಡ ಅವರು ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ಬಂದು ಶುಭ ಹಾರೈಸಿದ ಎಲ್ಲ ಹಿರಿಯರಿಗೂ, ಪಕ್ಷದ ಮುಖಂಡರಿಗೂ ಮತ್ತು ಕಾರ್ಯಕರ್ತರಿಗೂ ಹಾಗೂ ನನ್ನ ಸ್ನೇಹಿತರಿಗೂ, ಹಿತೈಷಿಗಳಿಗೂ, ಎಲ್ಲ ಬಂಧುಗಳಿಗೂ ಹಾಗೂ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ವಾರ್ಡಿನ ಎಲ್ಲ ಗ್ರಾಮಸ್ಥರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು. ನಿಮ್ಮ ಆಶೀರ್ವಾದ, ಅಭಿಮಾನ ಹಾಗೂ ಪ್ರೀತಿ ಸದಾ ಹೀಗೆ ಇರಲಿ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಕಾರ್ಮಿಕರ ಘಟಕದ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡ್ರು, ಮಾಜಿ ಬಿಬಿಎಂಪಿ ಸದಸ್ಯರು G Mohan Kumar, Velu Nayak, Laggere Narayanaswamy, doctor K T Raju, Rampura Nagesh, Shivu, Jagadish ಹಾಗೂ ಎಲ್ಲ ಮುಖಂಡರು, ಅಭಿಮಾನಿಗಳು, ಸ್ನೇಹಿತರ ಬಳಗದ ಹಾಜರಿ ಶುಭ ಹಾರೈಸಿದರು.
ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಅಲ್ಲ. ಹಸಿರಸಿರಲಿ ನಿನ್ನುಸಿರಿದೆ ಜನ ಜನಗಳು ನಗು ನಗುತ್ತಿದೆ, ದನಕರುಗಳು ಸಡಗರದಲ್ಲಿ ಅದ ನೋಡುತ್ತ ನಾವೀಗಿದೆ. ನೀ ಪ್ರೀತಿಸುವ ಜನರಿರುವರು ನಿನ್ನ ಬೆನ್ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ.
ನಿನ್ನಾನರು ಸಂತೋಷವ ಬಯಸೋರವರಂತೆ ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರುವಂತೆ. ನಿನ್ನುಸಿರಿಗೆ ಉಸಿರೆರೆವರು ಲೆಕ್ಕಿಸದವರು, ಜನು ಜನುಮವು ಜೊತೆ ಇರುವರು ಬಿಟ್ಟಿರಲಾರು. ನಿನ್ನ ಹೆಸರನ್ನು ನೆತ್ತರದಲ್ಲಿ ಅಚ್ಚೊತ್ತಿಸಿ ಮೆರೆವರು, ಆಭಿಮಾನದ ಋಣ ತೀರಿಸೋ ಹುಡುಕಾಟದೆ ಅಲೆದಾಡಿದೆ. ಗುಡುಗುಡುಗುವ ಗುಡುಗಿನದು ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನದು ಅಂಜದೆಯೇ ಘರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎತ್ತಾಡಿಯು ಕರ್ತವ್ಯ ನರಸಿಂಹ. ಸಿಂಹಾದ್ರಿಯ ಸಿಂಹ, ಸಿಂಹಾದ್ರಿಯ ಸಿಂಹ.
ರಘುಗೌಡರು ಈ ಭಾಗದಲ್ಲಿ ತುಂಬ ಸಮಾಜ ಸೇವೆ ಮಾಡಿಕೊಂಡು ನಮ್ಮ ಜೊತೆ ಎಲ್ಲ ಇದ್ದಾರೆ. ಅವರು ತುಂಬ ಸ್ನೇಹಜೀವಿ, ಎಲ್ಲರೊಂದಿಗೆ ಸೇರಿಕೊಂಡು ತುಂಬ ಲವಲವಿಕೆಯಿಂದ ಇರ್ತಾರೆ. ಈಗ ಮುಂದೆ ನಮ್ಮ ಪಕ್ಷದಲ್ಲಿ ಅವ್ರಿಗೆ ಒಳ್ಳೆಯ ಸ್ಥಾನಮಾನ ಸಿಗಲಿ, ಮತ್ತು ಮುಂದೆ ಬರುವಂಥ ಚುನಾವಣೆ ಇರ್ಬೋದು ಅಥವಾ ಯಾವುದಾದ್ರೂ ಇರ್ಬೋದು, ಅವ್ರಿಗೂ ಒಂದು ಅವಕಾಶ ಸಿಕ್ಕಲಿ, ಎಲ್ಲದು ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಕೇಳ್ಕೊಳ್ತೀನಿ.
ಕಾವ್ಯ ರಘುಗೌಡರು ರಘುಗೌಡರದು ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಮುಂದೆ ಮುಂದಿನ ದಿನಗಳಲ್ಲಿ ಸಮಾಜ ಸೇವೆ ಮಾಡೋದಕ್ಕೆ ಅವರು ಸಿದ್ಧರಾಗಿದ್ದಾರೆ. ದೇವರು ಅವರಿಗೆ ಆಶೀರ್ವಾದ ಮಾಡಲಿ.
ಇವತ್ತು ರಘು ಗೌಡ್ರು ಸರ್ದು ಬರ್ತಡೇ. ತುಂಬ ಹೃದಯದಿಂದ ನಮ್ಮನ್ನು ಕರೆದಿದ್ದಾರೆ. ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು, ನಮ್ಮ ಪಕ್ಷದ ನಾಯಕರುಗಳು ಎಲ್ಲ ತುಂಬ ಹೃದಯದಿಂದ ಸರ್ಗೆ ಆಶೀರ್ವಾದ ಮಾಡಿದ್ದಾರೆ ಅಂತ ನಾವು ತುಂಬ ಭಾವಿಸ್ತಾ ಇದ್ದೀನಿ. ನಮ್ಮ ಆರ್ ಆರ್ ನಗರದಲ್ಲಿ ಸರ್ರು ಒಂದು ಸ್ಥಾನಮಾನ ತಗೋಬೇಕು, ನಾವೆಲ್ಲ ಅವ್ರ ಬೆಂಬಲಿಗರಾಗಿ ನಾವು ನಿಂತು ಕೆಲಸ ಮಾಡ್ತೀನಿ ಅಂತ ಒಂದು ಭರವಸೆ ಕೊಡ್ತಾ ಇದ್ದೀನಿ ನಾನು. ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು, ಅವ್ರ ಕುಟುಂಬಕ್ಕೆಲ್ಲ ಆಯುಸ್ಸು ಆರೋಗ್ಯ ಕೊಟ್ಟು, ಆಸೆ ಆಕಾಂಕ್ಷೆಗಳನ್ನೆಲ್ಲ ಈಡೇರಿಸಲಿ ರಾಜರಾಜೇಶ್ವರಿ ತಾಯಿಯ ಚಾಮುಂಡೇಶ್ವರಿ ಅಂತ ನಾನು ತುಂಬ ಹೃದಯದಿಂದ ಕೇಳ್ಕೊತಾ ಇದ್ದೀನಿ ಸರ್. Thank you, ನಮಸ್ತೆ.
ಅಭಿಮಾನಿಗಳು, ಕಾರ್ಯಕರ್ತರೆಲ್ಲ ಬಂದು ನಿಮಗೆ ಶುಭ ಹಾರೈಸಿದ್ದಾರೆ. ನಮ್ಮ ವಾಹಿನಿ ಮುಖಾಂತರ ತಮಗೆ ಹುಟ್ಟುಹಬ್ಬ ಶುಭಾಶಯಗಳು. ಇವರಿಗೆಲ್ಲ ಅಭಿಮಾನಿಗಳಿಗೆ ಮತ್ತೆ ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ಏನ್ ತಿಳಿಸ್ತೀರಾ?
ಮೊದಲಿಗೆ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ಇವತ್ತು ಹೆಚ್ಚಿನ ರೀತಿಯಲ್ಲಿ ಎಲ್ಲ ನಮ್ಮ ಹಿತೈಷಿಗಳು, ಆತ್ಮೀಯರು ಹಾಗೂ ನಮ್ಮ ಒಂದೇನು ಹೇಳ್ಬೋದು ಅಂದರೆ ತುಂಬ ಸಪೋರ್ಟಿವ್ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯರು ಇವತ್ತು ಇಲ್ಲಿ ಬ ನಮ್ಮ ಏನು ನಾಗರಬಾವಿ ಬೈಟು ಕಾಫಿ ಅಂತಿದೆ, ಇದು ಒಂದು ಗೆಳೆಯರ ಬಳಗ ಅಂತ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲೆಲ್ಲ ಯಾರದೇ ಗೆಳೆಯರದು ಬರ್ತಡೇ ಆದರೆ ಸೊ ಅವ್ರದ್ದೊಂದು ಸರಳವಾಗಿ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ. ಸೊ ನಾವು ಒಂದು ಮೂರ್ನಾಲ್ಕು ಸ ಹುಟ್ಟುಹಬ್ಬ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದೆ. ಸೊ ನನಗೆ ತುಂಬ ಖುಷಿ ಆಗ್ತದೆ, ಯಾಕಂದರೆ ಈ ಒಂದು ಹೆಚ್ಚಿನ ರೀತಿಯಲ್ಲಿ ಇಲ್ಲೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ಸೇರಿಕೊಂಡು ಸೊ ಬೆಳಗಿನ ಜ ಒಂದು ಉಪಹಾರ ಇರ್ಬೋದು, ಒಂದು ಕಾಫಿ ಇರ್ಬೋದು, ಸೊ ಎಲ್ಲರೂ ಸೇರ್ತಾರೆ. ಸೊ ಆ ಒಂದು ನಾವು ಅವ್ರ ಜೊತೆ ಒಂದು ಸೇರೋದೇ ಒಂದು ಸ್ವಲ್ಪ ನಮಗೆ ಖುಷಿ ಆಗ್ತದೆ. ಸೊ ಇವತ್ತು ಹೆಚ್ಚಿನ ರೀತಿಯಲ್ಲಿ ಎಲ್ಲರೂ ಬಂದಿದ್ದಾರೆ. ಸೊ ಎಲ್ಲ ಬಂದು ನನ್ನ ಒಂದು ಹುಟ್ಟುಹಬ್ಬಕ್ಕೆ ಶುಭ ಹಾರೈಸ್ತಾ ಇದ್ದಾರೆ. ನಿಜವಾಗ್ಲೂ ತುಂಬ ಹೃದಯದ ಧನ್ಯವಾದಗಳನ್ನ ಫಸ್ಟು ನಾನು ಅರ್ಪಿಸ್ತೇನೆ ಅವ್ರಿಗೆ.
ಇವತ್ತೇನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ
ಸೊ ಈ ದಿನ ಒಂದು ಸರಳವಾಗಿ ಫಸ್ಟು ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಿರೋದು ಇಲ್ಲಿಂದ, ಸೊ ನಮ್ಮ ಬೈಟು ಕಾಫಿಯಿಂದ. ಸೊ ಇವತ್ತು ಒಂದು ಒಂದು ಏನು ಕೇಕ್ ಕಟ್ ಮಾಡಿದ್ದಾರೆ, ಎಲ್ಲರೂ ಸೇರಿಕೊಂಡು ನಿಜವಾಗ್ಲೂ ಚಿರಋಣಿಯಾಗಿರ್ತೀನಿ. ಸೊ ಇದಾದಮೇಲೆ ಮಧ್ಯಾಹ್ನ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಇಲ್ಲ ನಮ್ಮ ನಾಗಬ ನಾಗರಬಾವಿ ಕ್ಲಬ್ಬಲ್ಲಿ. ಸೊ ಎಲ್ಲ ನಮ್ಮ ಕಾ ಕಾರ್ಯಕರ್ತರಿಗೆ, ಎಲ್ಲ ನಮ್ಮ ಮುಖಂಡರುಗಳಿಗೆ, ಎಲ್ಲ ನಮ್ಮ ಹಿತೈಷಿಗಳಿಗೆ, ಎಲ್ಲ ನಮ್ಮ ಸ್ನೇಹಿತರಿಗೆ ಸೊ ನಾನು ಆಹ್ವಾನ ಕೊಟ್ಟಿದ್ದೇನೆ. ಸರಿಸುಮಾರು ಒಂದು ಸಾವಿರ ಜನ ಇವತ್ತು ಒಂದು ಬರೋ ಪ್ರೋಗ್ರಾಮ್ ಇದೆ. ಒಂದು ಸರಳವಾಗಿ, ಅಂದರೆ ಸುಮಾರು ದಿನ ಆಗಿತ್ತು ಎಲೆಕ್ಷನ್ಸ್ ಎಲ್ಲ ನಾವೆಲ್ಲ ಓಡಾಡಿ ಸ್ವಲ್ಪ ಗ್ಯಾಪ್ ಆಗಿತ್ತು, ಒಂದು ಸ್ವಲ್ಪ ಗೆಟ್ ಟುಗೆದರ್ ಇರಲಿ ಅಂದ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಸೊ ನಾನೇ ಒಂದು ಸರಳವಾಗಿ ಆಚರಣೆ ಮಾಡ್ಕೊಳ್ಲಿಕ್ಕೆ ಸೊ ನಮ್ಮ ನಾಗರಬಾವಿ ಕ್ಲಬ್ಬಲ್ಲಿ ಕರೆದಿದ್ದೆ ಒಂದು ಹನ್ನೆರಡು ಗಂಟೆಗೆ.
ಸರ್? ಇನ್ನೇನು ಕೆಲವೇ ದಿನಗಳಲ್ಲಿ ಬಿ ಬಿ ಎಂ ಪಿ ಚುನಾವಣೆ ಇದೆ. ತಾವು ಈ ಭಾಗದಲ್ಲಿ ಒಬ್ಬ ಪ್ರಬಲವಾದ ಆಕಾಂಕ್ಷಿ ಅಂತ ಹೇಳಿ ಜನದ ಒಪಿನಿಯನ್ ಇದೆ. ಲೇಡಿ ಬಂದ್ರೆ ಲೇಡಿ ಅಥವಾ ಜೆಂಟ್ಸ್ ಬಂದ್ರೆ ತಾವು ಕಣದಲ್ಲಿದ್ದೀರಾ ಅಂತ ಅಂದ್ಬಿಟ್ಟು ಇದ್ರ ಬಗ್ಗೆ ತಾವೇನ್ ತಿಳಿಸ್ತೀರಾ ಸರ್?
ನಮಗೆ ಇಲ್ಲಿ ಜನರ ಆಶೀರ್ವಾದ ತುಂಬ ಇಂಪಾರ್ಟೆಂಟು. ಸೊ ಜನ ಎಲ್ಲ ಇವತ್ತು ನಮಗೆ ಅಂದರೆ ನಮ್ಮ ಒಂದು ಹಿತೈಷಿಗಳು ಇವತ್ತೆಲ್ಲ ನಮ್ಗೆ ಆಶೀರ್ವಾದ ಮಾಡ್ತಾಯಿದ್ದಾರೆ. ಆಮೇಲೆ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಸತತವಾಗಿ ಅಂದರೆ ಸುಮಾರು ವ ಹಲವಾರು ವರ್ಷಗಳಿಂದ ಸತತವಾಗಿ ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಸೊ ಎಲ್ಲ ಚುನಾವಣೆಯಲ್ಲಿ ನಾವು ಸಕ್ರಿಯವಾಗಿ ಭಾಗವಹಿಸಿದ್ದೇವೆ, ಕಾರ್ಯಕರ್ತರಿಗೆ ಹುರಿದುಂಬಿಸ್ತಾ ಇದ್ದೇವೆ, ಸಂಘಟನೆ ಮಾಡ್ಕೊಂಡು ಬಂದಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ಈ ಭಾಗಕ್ಕೆ ಚುನಾವಣೆ ಬಿ ಬಿ ಎಂ ಪಿ ಚುನಾವಣೆ ತುಂಬ ಅವ ಅವಶ್ಯಕತೆ ಇದೆ. ಯಾಕಂದರೆ ಸರಿಸುಮಾರು ಎಂಟು ವರ್ಷ ಆಗಿದೆ. ಸೊ ಯಾಕಂದರೆ ಅಭಿವೃದ್ಧಿ ಕೆಲಸಗಳು ಯಾವೂ ಆಗ್ತಾಯಿಲ್ಲ. ಸೊ ಎಲ್ಲ ಅಂದರೆ ನೀವು ನೋಡ್ತಾ ಇದ್ದರೆ ಕಾಮಗಾರಿಕೆಗಳು, ರೋಡ್ ಇರ್ಬೋದು, ಚರಂಡಿ ಇರ್ಬೋದು, ಸುಮಾರು ಕಂಪ್ಲೇಂಟ್ಸ್ ಇದ್ದಾವೆ. ಸೊ ಜನರಿಗೆ ಒಂದು ರೀಚ್ ಆಗ್ತಾಯಿಲ್ಲ. ಈಗ ಚುನಾವಣೆ ಹತ್ತಿರದಲ್ಲಿದೆ. ಪಕ್ಷದಲ್ಲಿ ಯಾರಿಗೇ ಟಿಕೆಟ್ ಕೊಟ್ಟರು ನಾನು ಫಸ್ಟು ಆಹ್ವಾನಿಸ್ತೇನೆ. ಸೊ ಯಾರಿಗೆ ಟಿಕೆಟ್ ಕೊಟ್ಟರು ಖುಷಿಯಾಗಿ ನಾವು ದುಡಿತೀವಿ, ಫಸ್ಟ್ ಪಾಯಿಂಟು. ಸೊ ಏನಾದರೂ ನಮಗೆ ಕೊಟ್ಟರು ಸಂತೋಷ. ಜ ಲೇಡಿ ಆದರೂ ಕಾವ್ಯ ರಘುಗೌಡರು ನಿಂತ್ಕೊಳ್ತಾರೆ, ಜ ಜನರಲ್ ಆದರೆ ಯಾರು ಎಲ್ಲರ ತೀರ್ಮಾನದ ಒಟ್ಟಿಗೆ ಸೊ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಸೊ ನಮಗೆ ಸಿಗಲಿಲ್ಲ ಅಂದರೂ ಸಂತೋಷ, ಯಾರು ಸಿಕ್ಕರೂ ನಾವು ಒಟ್ಟಾಗಿ ದುಡಿತೀವಿ. ಯಾಕಂದರೆ ಈ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಬರಬೇಕು ಅನ್ನೋದೇ ನಮ್ಮ ಒಂದು ಇದು ಏನಂದ್ರು ನಮ್ಮ ಒಂದು ಆಸೆ ಅಂತೇಳಿ.